ಇನ್ನು ನಮ್ಮ ಕುರಿಗಾಯಿ ಹನುಮಂತ ಮತ್ತು ಧನರಾಜ್ ಆಚಾರ್ಯ ಇಬ್ಬರು ಸ್ನೇಹ ಕೂಡ ತುಂಬಾ ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ಇನ್ನು ಆ, ಧನರಾಜ್ ಆಚಾರ್ಯ ಎಲಿಮಿನೇಷನ್ ಆಗಿದ್ದ ವಿಚಾರ ಭವ್ಯ ಕೂಡ ಬಂದು ಮನೆಯೊಳಗಡೆ ಧನರಾಜ್ ಆಚಾರ್ಯ ಬಾಗಿಲು ತಕ್ಕೊಂಡು ಹೊರಗೆ ಹೋಗಿದ್ದು ಅಂತ ಹೇಳಿದ ತಕ್ಷಣವೇ ತುಂಬಾ ಭಾವುಕರಾದರು. ಯಾರ ಕೈಲೂ ಕೂಡ ಮಾತನಾಡಲಿಲ್ಲ. ಆಗ ಅದೇ ಸಂದರ್ಭದಲ್ಲಿ ಭವ್ಯ ಬಂದ್ಬಿಟ್ಟು, ಇನ್ನೊಂದು ವಾರ ಅಷ್ಟೇ ಅಲ್ವಾ, ಎಲ್ಲರೂ ಹೊರಗಡೆ ಸಿಗ್ತೀವಿ, ನಾನು ನಿನ್ ಜೊತೆ ಇರ್ತೀವಲ್ಲ, ಯಾಕೆ ಯೋಚನೆ ಮಾಡ್ತೀನಿ ಅಂತ ಭವ್ಯ ಹೇಳ್ತಾರೆ. ಮೊದಲು ರಜತ್ ಬಂದ್ಬಿಟ್ಟು ಕೂಡ, ಬಿಡು, ಧನರಾಜ್ ತುಂಬಾ ಒಳ್ಳೆ ಹುಡುಗ, ನಿಜಕ್ಕೂ ಕೂಡ ತುಂಬಾ ಮಿಸ್ ಮಾಡ್ಕೊಳ್ತೀವಿ. ಇಷ್ಟು ದಿನ ಯಾರೇ ಹೊರಗೆ ಹೋದ್ರು ಕೂಡ ಅವ್ರ ಬಗ್ಗೆ ನಾವು ಅಷ್ಟು ಮಾತಾಡ್ತಿರ್ಲಿಲ್ಲ. ಆದರೆ ಧನರಾಜು ನನ್ನ ಜೊತೆ ಜಗಳ ಆಡ್ಕೊಂಡಿದ್ದಾನೆ, ಆದರೂ ಕೂಡ ಆತನ ಜೊತೆ ನಾನು ಭಾವುಕರಾಗಿದ್ದೀನಿ ನಾನು ಅಂತಲೂ ಕೂಡ ಹೇಳಿದ್ದಾನೆ ರಜತ್ ಕೂಡ. ನನಗೂ ಕೂಡ ತುಂಬಾ ಬೇಜಾರಾಗ್ತದೆ ಆತ ಹೊರಗೆ ಹೋಗಿದ್ದು ಅಂತ ಹೇಳಿ ಹೇಳ್ಕೊಳ್ತಿದ್ದಾನೆ. ಇದೇ ಸಂದರ್ಭದಲ್ಲಿ ಕುರಿಗಾಯಿ ಹನುಮಂತ ಮತ್ತು ಧನರಾಜ್ ಆಚಾರ್ಯ ನೆನೆದು ತುಂಬಾ ಕಣ್ಣೀರು ಹಾಕಿದ್ದಾನೆ. ಇನ್ನು ಇವರಿಬ್ಬರು ಸ್ನೇಹ ಕೂಡ ತುಂಬಾ ಅದ್ಭುತವಾಗಿತ್ತು, ತುಂಬಾ ಅತಿ ಮುಖ್ಯವಾದ ಸ್ನೇಹ ಅಂತಲೂ ಕೂಡ ಇವ್ರು ಹೇಳ್ಬೋದು. ಇಂಥ ಅದ್ಭುತವಾದಂಥ ಆ, ಸ್ನೇಹಿತರೀಗ ದೂರ ಇದ್ದಾರೆ. ಅಂದರೆ ಒಂದು ವಾರಗಳ ಕಾಲ ಇನ್ನೇನು ಫಿನಾಲೆ ಕೂಡ ಬಂದಾಯಿತು. ಈ ವಾರ ಯಾವುದೇ ಟಾಸ್ಕ್ ಆಗಲಿ ಏನೇ ಇರಲಿ, ಕಿಚ್ಚನ ಚಪ್ಪಳೆ ಯಾವುದೂ ಕೂಡ ಇರೋದಿಲ್ಲ. ಸೊ ಅದೇ ಇಬ್ಬರು ಕೂಡ ಇನ್ನು ಹೊರಗೆ ಸಿಗ್ಬೋದು. ಸ್ನೇಹ ಈಗ.